ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದಲ್ಲಿ ಶ್ರೀ ಅಂಬಾಭವಾನಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಧರ್ಮಸಭೆ ಹಾಗೂ ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಕಾರ್ಮಿಕ ಇಲಾಖೆ ಸಚಿವ ಸಂತೋಷ್ ಲಾಡ್, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ತಮ್ಮಣ್ಣಾಚಾರಿ ಜೋಶಿ, ವಿಧಾನ ಪರಿಷತ್ತಿನ ಸದಸ್ಯ ಎಂಜಿ ಮುಳೆ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುಭಾಷ್ ಪಾಟೋಳಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಸಚಿವ ಸಂತೋಷ್ ಲಾಡ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ಸ್ವಾಗತ ಮತ್ತು ಪ್ರಾಸ್ತಾವಿಕ ಭಾಷಣವನ್ನು ಉಮೇಶ್ ಜಾಧವ್ ಅವರು ಮಾಡಿದರೆ, ಕಾರ್ಯಕ್ರಮದ ನಿರೂಪಣೆ ಕಾಶಿನಾಥ್ ಜಾಧವ್ ಅವರು ಮಾಡಿದರು. ಕಾರ್ಯಕ್ರಮದಲ್ಲಿ ಬಸವರಾಜ್ ಸಿಂಧೂರ್, ಎಆರ್ ಸಿಂಧೆ, ಬಾಪುಗೌಡ ಬುಲ್ಗೌಡ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸಂಜೀವ್ ಮಾಳಿ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷೆ ಅನುಪಮಾ ಕರಾಬೆ, ಮಹದೇವ್ ಸೇಗುಣಸಿ ಸೇರಿದಂತೆ ಗ್ರಾಮದ ಪ್ರಮುಖರು, ಹಿರಿಯರು ಉಪಸ್ಥಿತರಿದ್ದರು.
ಆನಂದ್ ನ್ಯಾಮಗೌಡ ಅವ್ರಿಗೆ, ಆನಂದ್ ನ್ಯಾಮಗೌಡ ಅವ್ರಿಗೆ.
छत्रपति शिवाजी महाराज की।
भारत माता की। ಸಂತೋಷ್ ಲಾಡ್ ಅವ್ರಿಗೆ. ಆನಂದ್ ನ್ಯಾಮಗೌಡ.
ನಂತರ ಶ್ರೀ ಆನಂದ ಸಿದ್ದು ನ್ಯಾಮಗೌಡ ಸಾಹೇಬರಿಗೆ ಶ್ರೀ ಆನಂದ ನ್ಯಾಮಗೌಡ ಸಾಹೇಬರಿಗೆ ಶ್ರೀ
ಶ್ರೀ MG Mule ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇನ್ನೋರ್ವ ಸಮಾಜದ ಹಿರಿಯರು, ಆತ್ಮೀಯ ಸಹೋದರರು ಆದಂಥ ನಮ್ಮ ಮೋಹನ್ ಜಾಧವ್ ಅಣ್ಣ ಅವರೇ, AR Shinde ಸಾಹೇಬ್ರೆ, ಸುಭಾಷ್ ಪಾಟೋಳೆ ಅವರೇ, ಹರ್ಗೇಕರ್ ಅವರೇ, ನಮ್ಮ ಗುಳಗೋಳ್ ಅವರೇ, ಉಮೇಶ್, ಸಾಕಷ್ಟು ಮುಂದೆ ಬರಬೇಕಾಗಿದೆ. ಅದರಲ್ಲಿ ವಿಶೇಷವಾಗಿ ರಾಜಕಾರಣದ ಅವಕಾಶಗಳು ಇನ್ನೂ ಹೆಚ್ಚು ಸಿಗಬೇಕಾಗಿದೆ. ಇವತ್ತು ಇಡೀ ರಾಜ್ಯ ಮತ್ತು ಜಮಖಂಡಿ ಮತಕ್ಷೇತ್ರವನ್ನು ನಾವು ಗಮನಿಸಿದ್ರೆ ಮರಾಠ ಸಮಾಜಕ್ಕೆ ಏನಾದರೂ ಕೆಲವೊಂದಿಷ್ಟು ಅವಕಾಶಗಳನ್ನು ಮಾಡಿಕೊಟ್ಟಿದ್ರೆ ಅದು ನಮ್ಮ ಪಕ್ಷ ಅಂತ ನಾನು ಹೇಳಿಕ್ ಬಯಸ್ತೇನೆ. ದಯವಿಟ್ಟು ಯಾರೂ ಇದನ್ನ ರಾಜಕೀಯ ಭಾಷಣ ಅಂತ ತಿಳ್ಕೊಳ್ಳಿಕ್ ಹೋಗ್ಬೇಕು. ನಾವು ಜಮಖಂಡಿಯಲ್ಲೂ ಕೂಡ ಸಾಕಷ್ಟು ಅವಕಾಶಗಳನ್ನ ಮರಾಠ ಸಮಾಜಕ್ಕೆ ಮಾಡಿಕೊಟ್ಟಿದ್ವಿ. ಮುಂದಿನ ದಿನಮಾನಗಳಲ್ಲೂ ಕೂಡ ಸಮಾಜದ ಜೊತೆ ನಾವು ಇರ್ತೀವಿ ಅನ್ನುವಂತ ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕೊಡ್ಲಿಕ್ಕೆ ಬಯಸ್ತೇನೆ. ಯಾವತ್ತೂ ಎಲ್ಲ ಸಮಾಜವನ್ನ ಸಮಾನವಾಗಿ ಕಾಣುವಂತ ಒಂದು ವ್ಯವಸ್ಥೆಯನ್ನು ನಾವು ಈ ದೇಶದಲ್ಲಿ ಕಾಣಬೇಕಾಗಿದೆ. ಈಗ ನಾವೆಲ್ಲ ಧರ್ಮ ಸಭೆಯಲ್ಲಿ ಭಾಗವಹಿಸಿದ್ದೀವಿ. ಧರ್ಮ ಸಭೆಯನ್ನ ನಾವು ಮಾಡುವಾಗ ಯಾವುದೇ ಜಾತಿ ಧರ್ಮ ಅನ್ನುವಂಥದ್ದು ಬರಂಗಿಲ್ಲ. ನಾವೆಲ್ಲರೂ ಮನುಷ್ಯರಾಗಿ ಬದುಕಬೇಕು. ಆ ಅಂಬಾ ಭವಾನಿ ನಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡೋ ಸಲುವಾಗಿನೇ ನಾವು ಈ ಜಾತ್ರೆಯಲ್ಲಿ ಭಾಗವಹಿಸಿದ್ದೀವಿ. ಹೌದೇನ್ರಿ? ಇವತ್ತು ಅಂಬಾಭವಾನಿ ಜಾತ್ರೆ ನೋಡಿದ್ರೆ ಬಹಳ ಚಲೋ ಅನಿಸ್ತದ. ಆದ್ರೆ ಕೆಲವೊಂದಿಷ್ಟು ಜಾತ್ರೆಗಳಿಗೆ ನಾನು ಹೋಗ್ತೀನಿ, ಅಲ್ಲಿ ಜಾತ್ರೆನ ಅನ್ಸಂಗಿಲ್ಲ. ಜಾತ್ರೆ ನೆಪದಾಗ ಎಲ್ಲ ದುಶ್ಚಟಕ್ಕನ ಬಲಿಯಾಗಿರ್ತಾರೆ, ಎಲ್ಲ ಕುಡಿದು ಕುಂತಿರ್ತಾರ, ಏನೇನು ಚಟಗಳು ಮಾಡ್ತಿರ್ತಾರ. ಜಾತ್ರೆ ಅಂತ ಹೇಳುದು ಚಟ ಮಾಡೋದು ಅಂದ್ರೆ ದೇವ್ರ ಹೆಸರ ಮೇಲೆ ನಾವೇನೇನೋ ಮಾಡಾಕತ್ತೀವಿ, ಅದು ಆಗ್ಬಾರ್ದು. ನಾವು ನಿಜವಾಗ್ಲೂ ದೇವರನ್ನ ಶ್ರದ್ಧಾ ಭಕ್ತಿಯಿಂದ ನಾವು ಆರಾಧಿಸ್ಬೇಕಾಗಿದ್ರ ಎಲ್ಲಾ ದುಶ್ಚಟಗಳನ್ನು ಬಿಟ್ಟು ಆ ಆರಾಧನೆ ಮಾಡಿದ್ರೆ ಮಾತ್ರ ದೇವರ ಆಶೀರ್ವಾದ ನಮಗೆ ಒಲಿತೈತಿ ಅಂತಕ್ಕಂಥದ್ದು ನಾನು ಹೇಳ್ಬೇಕಾಗ್ತದೆ. ನೀವೇನ್ ಮಾಡ್ಬೇಕಪ್ಪ ಅಂತಂದ್ರ ಅಂಬಾಭವಾನಿ ಜಾತ್ರೆಗೆ ಇವತ್ತಿಂದ ನಾವು ಪ್ರಮಾಣ ಮಾಡ್ತೀವಿ, ನಾಳೆಯಿಂದ ನಮ್ಮ ದುಶ್ಚಟಗಳನ್ನು ಬಿಡ್ತೀವಿ ಅಂತ ಹೇಳಿ ನೀವು ಪ್ರಮಾಣ ಮಾಡಿದ್ರೆ ಈ ಒಂದು ಧರ್ಮ ಸಭೆಗೆ ಒಂದು ಅರ್ಥವನ್ನು ಕಲ್ಪಿಸಿದಂಗೆ ಆಗ್ತೈತಿ ಅಂತ.
ವಿಶೇಷವಾಗಿ ನಮ್ಮ ಸಮಾಜದ ಯುವಕರು ದಿನಾ ಬೆಳಿಗ್ಗೆ ಎದ್ರೆ ಏನೋ ಛತ್ರಪತಿ ಶಿವಾಜಿ ಮಹಾರಾಜ ನಾವು ಶಿವಾಜಿ ಜಯಂತಿ ಮಾಡಿಬಿಟ್ರೆ ಏನೋ ಮುಸ್ಲಿಂ ವಿರೋಧಿ ಅಂತ ಹೇಳಿ ಛತ್ರಪತಿ ಶಿವಾಜಿ ಮಹಾರಾಜನ ಬಿಂಬಿಸ್ತಾರೆ. ದಯಮಾಡಿ ಇತಿಹಾಸ ಓದ್ಕೋಬೇಕು ನೀವು. ಎಲ್ಲಿವರೆಗೆ ಇತಿಹಾಸವನ್ನು ಓದ್ಕೊಳ್ಳೋದಿಲ್ಲ, ಈ ಭ್ರಮೆಯಿಂದ ಹೊರಗೆ ಬರಬೇಕು ನಾವು. ಯಾವ ಬಸವಣ್ಣವರು 12ನೇ ಶತಮಾನದಲ್ಲಿ ಎಲ್ಲ ಶೋಷಿತ ವರ್ಗಗಳಿಗೆ ಸೇರಿಸಿ ಸಮಾನತೆ ತರಬೇಕಂತ ಒಂದು ಪ್ರಯತ್ನ ಮಾಡಿದ್ರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಂವಿಧಾನವನ್ನು ಬರೆದ್ರು, ನೀವು ಯಾರು ಗಾಯಕ್ವಾಡ್ ಮಹಾರಾಜರ ಬಗ್ಗೆ ಓದಂಗಿಲ್ಲ, ಗಾಯಕ್ವಾಡ್ ಮಹಾರಾಜರ ಬಗ್ಗೆ ಮಾತನಾಡಂಗಿಲ್ಲ, ಶಾಹುಜಿ ಮಹಾರಾಜರ ಬಗ್ಗೆ ಓದಂಗಿಲ್ಲ, ಶಾಹುಜಿ ಮಹಾರಾಜರ ಬಗ್ಗೆ ಮಾತನಾಡಂಗಿಲ್ಲ. ಯಾಕೆ?
ಎದಕ್ಕೆ? ಇವತ್ತು ಈ ದೇಶದ ಸಂವಿಧಾನ ಆಗಿದ್ರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಸಂವಿಧಾನ ಬರೆದಿದ್ರೆ, ಇದು ಹೆಮ್ಮೆಯಿಂದ ನಮ್ಮ ಸಮಾಜದ ಕೊಡುಗೆ 90 ಪಾಲಿದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. 1913ನೇ ಇಸ್ವಿಯಲ್ಲಿ ಗಾಯಕ್ವಾಡ್ ಮಹಾರಾಜರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆಗಿನ ಕಾಲದಾಗ 20,434 ರೂಪಾಯಿ ಸ್ಪಾನ್ಸರ್ ಮಾಡೋದ್ರ ಮುಖಾಂತರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗಾಯಕ್ವಾಡ್ ಮಹಾರಾಜರವರು ಅಮೆರಿಕದ ಕೊಲಂಬಿಯಾ ಯೂನಿವರ್ಸಿಟಿಗೆ ಓದ್ಲಿಕ್ಕೆ ಕಳಿಸ್ತಾರೆ ಬಂಧುಗಳೇ. ಅದಾದ ನಂತರ 1919 ಇಸ್ವಿಯಲ್ಲಿ ಇವತ್ತು ಶಾಹುಜಿ ಮಹಾರಾಜರು ಪುನಃ ಮತ್ತೆ ಲಂಡನ್ಗೆ ಅವರಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಸ್ಪಾನ್ಸರ್ ಮಾಡಿ ಕಳಿಸ್ತಾರೆ. ಎಲ್ಲರಿಗಿಂತ ಹೆಚ್ಚಾಗಿ 1920 ಇಸ್ವಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂಕ ನಾಯಕ ಅಂತ ಒಂದು ಪತ್ರಿಕೆ ಪ್ರಾರಂಭ ಮಾಡ್ತಾರೆ. ಆಗಿನ ಕಾಲದಲ್ಲಿ ಸುಮಾರು 2,500 ರೂಪಾಯಿ ದುಡ್ಡನ್ನ ಇವತ್ತು ಶಾಹುಜಿ ಮಹಾರಾಜ ಕೊಟ್ಟಿರ್ತಕ್ಕಂಥದ್ದು. ಯಾಕೆ ಹೇಳ್ತಾ ಇದ್ದೀನಿ ಮಾತು? ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೋ ಸಂವಿಧಾನದ ರಿಸರ್ವೇಶನ್ ಕೊಟ್ಟಿದಾರಲ್ಲ, ಮೋಳೆ ಸಾಹೇಬ್ ಇಲ್ಲಿದ್ದಾರೆ ಅವರು, ಅವರಿಗೆಲ್ಲ ಗೊತ್ತಿದೆ. 1902ನೇ ಇಸ್ವಿನಲ್ಲಿ ಶಾಹುಜಿ ಮಹಾರಾಜರು 50% ರಿಸರ್ವೇಶನ್ ಕೊಟ್ಟಿದ್ರು. ಎಷ್ಟು? ಭಾರತ ದೇಶದಲ್ಲಿ 50% ರಿಸರ್ವೇಶನ್ ಕೊಟ್ಟಿರ್ತಕ್ಕಂಥ ಧೀಮಂತ ರಾಜ ಯಾರೇ ಇದ್ರೆ ಅದು ನಮ್ಮ ಮರಾಠ ಸಮಾಜದ ರಾಜ ಶಾಹುಜಿ ಮಹಾರಾಜ್ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ ನಿಮಗೆ. ಇದ್ರ ಬಗ್ಗೆ ಓದಂಗಿಲ್ಲ, ಅರ್ಥ ಮಾಡ್ಕೊಳಂಗಿಲ್ಲ. ಛತ್ರಪತಿ ಶಿವಾಜಿ ಫೋಟೋ ಇಡೋದು, ಜೈ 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 ಭವಾನಿ, ಜೈ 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 ಶಿವಾಜಿ. ಓದ್ಕೊಳ್ರಿ. ಛತ್ರಪತಿ ಶಿವಾಜಿ ಮಹಾರಾಜರು.